ಭಾರತ್ ಮಾತಾ ಕಿ ರಾಜೇಶ್ ನಾಯ್ಕರಿಗೆ, ರಾಜೇಶ್ ನಾಯ್ಕರಿಗೆ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ.
ಈತೆ ಬೋಪು ಮಲ್ಲೇಜ್ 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 ಯಾರು ಕೊಡು.
ಮಾತಾಡೋಣ.
ಎಸ್ ಎಸ್
ಈ ಗೆಲುವನ್ನ ಪೂರ್ತಿಯಾಗಿ ಕಾರ್ಯಕರ್ತರಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ.
ಗೆಲುವಿಗೆ ಏನು
ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತದೆ. bantwal ದಲ್ಲೂ bjp ಬಂದೆ. ಪೂರ್ವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಸ್ಥಾನವನ್ನು ಬಿಟ್ಟು ಉಳಿದ 7 ಸ್ಥಾನಗಳು ಭಾರತೀಯ ಜನತಾ ಪಕ್ಷ ಗೆದ್ದಿದೆ. ಅದರಿಂದ ಭಾರತೀಯ ಜನತಾ ಪಕ್ಷ ಬಹಳಷ್ಟು ಬಲಿಷ್ಠವಿದೆ ಅಂತ ಇನ್ನೊಮ್ಮೆ ಸಾಬೀತುಪಡಿಸಿದೆ.
ಲೀಡ್ ಬಗ್ಗೆ
ಖಂಡಿತ ಉತ್ತಮ ಆಡಳಿತ ಈ ರಾಜ್ಯದಲ್ಲಿ ಕೊಡಲಿಕ್ಕೆ ಭಾರತೀಯ ಜನತಾ ಪಕ್ಷ ಸಿದ್ಧವಿದೆ. ಅಚ್ಚೇ ದಿನ ಪ್ರಾರಂಭವಾಗಿದೆ.
ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಬಂದಿದ್ರು ನಿಮ್ಮ ಊರಿಗೆ, ಅದರಿಂದ ಲಾಭ ಏನಾದ್ರು ಮತಗಳ?
ಖಂಡಿತವಾಗ್ಲೂ ಎಲ್ಲ ನಾಯಕರು ಜಿಲ್ಲೆಗೆ ಬಂದಂಥ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರಿಂದಾಗಲಿ ಅಥವಾ ನಮ್ಮ ಕ್ಷೇತ್ರಕ್ಕೆ ಬಂದಂಥ ಯೋಗಿ ಆದಿತ್ಯನಾಥ್ ಎಲ್ಲರಿಂದಾಗಲಿ ಎಲ್ಲ ರಾಜ್ಯದ ನಾಯಕರು, ನಮ್ಮ ಜಿಲ್ಲಾ ನಾಯಕರು, ನಮ್ಮ ಕ್ಷೇತ್ರದ ಎಲ್ಲ ಮುಖ್ಯವಾಗಿ ನಮ್ಮ ಕ್ಷೇತ್ರದ ಕಾರ್ಯಕರ್ತರು, ಅದರಿಂದಾಗಿ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು.
ಯೋಗಿ ಆದಿತ್ಯನಾಥ್.
ಶಾಂತಿ ಸುವ್ಯವಸ್ಥೆ ಬಗ್ಗೆ ನೀವು ಆಗಲೇ ಹೇಳಿ, ಏನು ಅಂತ ಹೇಳಿದ್ರೆ bantwal ಅತಿ ಸೂಕ್ಷ್ಮ ಪ್ರದೇಶ ಎಂಬುವಂಥದ್ದು ಏನು ಹೇಳ್ತೀರಿ?
bantwal ದಲ್ಲಿ ಶಾಂತಿ ನೆಲೆಸಲಿಕ್ಕೆ ನಾವು ಪ್ರಥಮ ಆದ್ಯತೆ ಕೊಡ್ತೇವೆ. ಯಾಕೆಂದರೆ ಶಾಂತಿ ಇದ್ದರೆ ಮಾತ್ರ ಡೆವಲಪ್ಮೆಂಟ್ ಸಾಧ್ಯ. ಜಗತ್ತಿನ ಯಾವ ದೇಶ ನೋಡಿ ಎಲ್ಲಿ ಅಶಾಂತಿ ಇದೆಯೋ ಅಲ್ಲಿ ಡೆವಲಪ್ಮೆಂಟ್ ಆಗಲಿಲ್ಲ.
ನಿಮ್ಮ ಪ್ರತಿಸ್ಪರ್ಧಿ ಹೇಳಿದ್ದಾರೆ, ಅಲ್ಲಿ ಅಭಿವೃದ್ಧಿ ಅಲ್ಲ ಅಪಪ್ರಚಾರ ಗೆದ್ದಿದೆ ಅಂತ. ಆ ನಿಟ್ಟಿನಲ್ಲಿ.
ಪ್ರತಿಸ್ಪರ್ಧಿಯವರು ಬಹಳಷ್ಟು ಹೇಳ್ತಾರೆ, ರಾಜಕೀಯದಲ್ಲಿ ಬಹಳಷ್ಟು ಜನ ಮಾತಾಡ್ತಾರೆ. ಆದರೆ ಅಭಿವೃದ್ಧಿ ಯಾವುದು ಅಂತ ನಾವು ಬಹಳಷ್ಟು ಬೊಟ್ಟು ಮಾಡಿ ಕೇಳ್ತಾ ಇದ್ದೆವು. ನೀವು ಅಭಿವೃದ್ಧಿ ಮಾಡಿದ್ದು ಯಾವುದು ಅಂತ 30 ವರ್ಷದಲ್ಲಿ ಕಾಣ್ತಾ ಇರಲಿಲ್ಲ. ಬರೀ ರೋಡ್ ಮಾಡಿದ್ದನ್ನು, ತೆಂಗಿನಕಾಯಿ ಹೊಡೆದದನ್ನು ಅಭಿವೃದ್ಧಿ ಅಂತ ಹೇಳ್ತಾ ಇದ್ರು ಜನ.
ಅಲ್ಲ, ಜನ
ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ನಾವು ಹೇಳುವುದಕ್ಕಿಂತ ಇನ್ನು ಜನ ಕೊಟ್ಟ ಉತ್ತರವನ್ನು ಯಾರೇ ಆಗಲಿ, ನಾವು ಕಳೆದ ಸಲ ಟೈಮಲ್ಲಿ ಸೋತಿದ್ದೆವು. ಆಗ ಜನರ ಇದಕ್ಕೆ ನಾವು ಪೂರ್ಣವಾಗಿ ತಲಬಿಗೆ ಅದನ್ನು ಒಪ್ಕೊಂಡಿದ್ದೆವು. ಅದರ ನಂತರ ನಿರಂತರವಾಗಿ ಜನರೊಟ್ಟಿಗೆ ಇದ್ದು ಕೆಲಸ ಮಾಡಿದೆವು. ಅದಕ್ಕೆ ಜನರು ಉತ್ತಮವಾದ ಸ್ಪಂದನೆ ಕೊಟ್ಟಿದ್ದಾರೆ. ಈ ಸಲ ಗೆಲ್ಲಿಸಿದ್ದಾರೆ. ಉತ್ತಮ ಕೆಲಸ ನಾವು ಮಾಡ್ತೇವೆ ಅಷ್ಟೇ ಜನರಿಗೆ.
ಅವರು ನಿರಂತರ ಸುಳ್ಳು ಹೇಳಿದ್ದು ಅಂತ ಹೇಳುವಂಥದ್ದು ಸಾಬೀತಾಗಿದೆ.
ಅಷ್ಟೇ.